ಓಂ ಶ್ರೀ ಗುರುಭ್ಯೋ ನಮಃ. ಅಹಂಕಾರವಿಲ್ಲದ ವಿನಯದ ಮಹಿಮೆ. ರಾಜ ಶೂರಸೇನನ ಆಧ್ಯಾತ್ಮದ ಜಿಜ್ಞಾಸೆ, ಆತ್ಮಾನಂದ ಮಹಾರಾಜರ ಮಾರ್ಗದರ್ಶನ ಪಡೆಯುವ ಇಚ್ಛೆ. ಶೂರಸೇನ ಎಂಬ ಒಬ್ಬ ರಾಜನಿದ್ದನು. ಅವನು ತನ್ನ ರಾಜ್ಯವನ್ನು ಬಹಳಷ್ಟು ವೃದ್ಧಿಸಿದನು. ಅವನ ಪ್ರಜೆಗಳು ಸುಖದಿಂದ ಇದ್ದರು. ರಾಜನಿಗೆ ತನ್ನ ಶೌರ್ಯ, ರಾಜ್ಯ, ಐಶ್ವರ್ಯ ಹಾಗೂ ಕರ್ತವ್ಯದ ಬಗ್ಗೆ ಬಹಳ ಅಭಿಮಾನವಿತ್ತು. ಅವನಿಗೆ ಆಧ್ಯಾತ್ಮವನ್ನು ಕಲಿಯುವ ತೀವ್ರ ಇಚ್ಛೆಯಾಯಿತು. ಆಗ ಶೂರಸೇನನು ತನ್ನ ಪ್ರಧಾನಿಯನ್ನು ಕರೆದು ರಾಜ್ಯದಲ್ಲಿ ಸರ್ವಶ್ರೇಷ್ಠ ಆಧ್ಯಾತ್ಮದಲ್ಲಿನ ಅಧಿಕಾರಿಗಳಾದ ಗುರುಗಳನ್ನು ಸತ್ಕರಿಸಿ ಅವರನ್ನು ಪ್ರತಿದಿನ ಆಧ್ಯಾತ್ಮ ಕಲಿಸಲು ಅರಮನೆಗೆ ಕರೆತರಲು ಹೇಳಿದನು. ಪ್ರಧಾನಿ ಆತ್ಮಾನಂದ ಮಹಾರಾಜರು ನಮ್ಮ ರಾಜಧಾನಿಯ ಬಳಿ ಇರುವ ಕಾಡಿನಲ್ಲಿ ಒಂದು ಗುಡಿಸಿನಲ್ಲಿ ವಾಸಿಸುತ್ತಾರೆ. ಅವರಿಗೆ ಸಾಕ್ಷಾತ್ಕಾರವಾಗಿದೆ. ಆದರೆ ನನಗೆ ಅವರು ಇಲ್ಲಿ ಅರಮನೆಗೆ ಬರುವರೆಂದು ಅನಿಸುವುದಿಲ್ಲ ಎಂದು ಹೇಳುತ್ತಾನೆ. ಆಗ ರಾಜ ಶೂರಸೇನ, ನೀನು ರಥವನ್ನು ತೆಗೆದುಕೊಂಡು ಹೋಗು, ಅವರನ್ನು ಸತ್ಕರಿಸಿ ಹೇಗಾದರೂ ಮಾಡಿ ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ಪ್ರಧಾನಿಯು ಆತ್ಮಾನಂದ ಮಹಾರಾಜರ ಬಳಿ ಹೋಗಿ ರಾಜರಿಗೆ ನಮಸ್ಕಾರ ಮಾಡಿ ರಾಜನ ಸಂದೇಶವನ್ನು ಹೇಳುತ್ತಾನೆ. ಆತ್ಮಾನಂದ ಮಹಾರಾಜರು, ನೋಡಿ, ನನಗೆ ಅರಮನೆಯ ಅವಶ್ಯಕತೆ ಇಲ್ಲ. ರಾಜನಿಗೆ ಆಧ್ಯಾತ್ಮವನ್ನು ಕಲಿಯಬೇಕಿದೆ ಅಲ್ಲವೇ? ಅವನಿಗೆ ನಿಜವಾದ ತಳಮಳ ಕಳಕಳಿ ಇದ್ದರೆ ಅವನು ಕಲಿಯಲು ನನ್ನ ಗುಡಿಸಲಿಗೆ ಬರಬೇಕು ಎಂದು ಹೇಳುತ್ತಾರೆ. ಆಗ ಶೂರಸೇನನ ಆಶ್ರಮವನ್ನು ಭೇಟಿ ಆತ್ಮಾನಂದರ ದರ್ಶನವನ್ನು ಮಾಡುತ್ತಾರೆ. ಪ್ರಧಾನಿಯು ರಾಜನಿಗೆ ಪ್ರಸಂಗವನ್ನು ವಿವರಿಸುತ್ತಾನೆ. ರಾಜನು ಆಧ್ಯಾತ್ಮವನ್ನು ಕಲಿಯಲು ಆತ್ಮಾನಂದರ ಗುಡಿಸಲಿಗೆ ಹೋಗಲು ಸಿದ್ಧನಾಗುತ್ತಾನೆ. ರಾಜನು ಗುಡಿಸಲಿಗೆ ಬಂದಾಗ ಆತ್ಮಾನಂದರು ಗುಡಿಸಲಿನ ಒಂದು ಕೋಳೆಯಲ್ಲಿ ಕೋಣೆಯಲ್ಲಿ ಕುಳಿತಿರುತ್ತಾರೆ. ರಾಜನು ಪ್ರಧಾನಿಯ ಮೂಲಕ ತಾನು ಬಂದಿರುವುದರ ಸಂದೇಶವನ್ನು ಕಳುಹಿಸುತ್ತಾನೆ. ರಾಜನಿಗೆ ಆತ್ಮಾನಂದರು ನನ್ನ ಸ್ವಾಗತಕ್ಕೆ ಹೊರಗೆ ಬರುವರು ಎಂದು ಅಂದುಕೊಂಡಿರುತ್ತಾನೆ. ಆಗ ಆತ್ಮಾನಂದ ಮಹಾರಾಜರು ಪ್ರಧಾನಿಗೆ, ನೀವು ರಾಜರನ್ನು ಕರೆದುಕೊಂಡು ನನ್ನ ಕೋಣೆಗೆ ಬನ್ನಿ ಎಂದು ಹೇಳುತ್ತಾರೆ.
ಕೋಣೆಯ ಬಾಗಿಲು ಕೇವಲ ನಾಲ್ಕು ಅಡಿ ಮಾತ್ರ ಎತ್ತರವಾಗಿರುತ್ತದೆ. ರಾಜ ಹಾಗೂ ಪ್ರಧಾನಿಗೆ ಬಗ್ಗಿ ಕೋಣೆಯ ಒಳಗೆ ಹೋಗಬೇಕಾಗುತ್ತದೆ. ಆತ್ಮಾನಂದ ಮಹಾರಾಜರು ಎದ್ದು ನಿಂತು ಇಬ್ಬರನ್ನು ಸ್ವಾಗತಿಸುತ್ತಾರೆ. ಅವರಿಗೆ ತಿನ್ನಲು ತಾಜಾ ಹಣ್ಣುಗಳನ್ನು ನೀಡಿ ಹಾಗೂ ಹೆಚ್ಚು ಸಮಯ ಮಾತನಾಡದೆ ಆಧ್ಯಾತ್ಮವನ್ನು ಕಲಿಸಲು ಆರಂಭಿಸುತ್ತಾರೆ. ಶೂರಸೇನ ಆಧ್ಯಾತ್ಮದ ಮೊದಲನೇ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು. ಶೂರಸೇನ ಆತ್ಮಾನಂದ ಮಹಾರಾಜರನ್ನು ನೋಡಿ ಆನಂದಿತರಾದರು. ಹೊರಡುವಾಗ ಅವನು ಆತ್ಮಾನಂದ ಮಹಾರಾಜರಿಗೆ ನಮ್ರತೆಯಿಂದ, ಮಹಾರಾಜರೇ, ನಾನು ರಾಜ್ಯಭಾರದಲ್ಲಿ ನಿರತನಾಗಿರುತ್ತೇನೆ. ನಿಮ್ಮ ಬಗ್ಗೆ ನನಗೆ ಆದರವಿದೆ. ನಾನು ನಿಮ್ಮ ಬಂದು ಹೋಗುವ ವ್ಯವಸ್ಥೆಯನ್ನು ಸನ್ಮಾನಪೂರ್ವಕವಾಗಿ ಮಾಡಲು ಪ್ರಧಾನಿಗೆ ಹೇಳಿದ್ದೆ. ಹೀಗಿರುವಾಗಲೂ ನೀವು ನನ್ನನ್ನು ಇಲ್ಲಿಗೆ ಏಕೆ ಕರೆಸಿದಿರಿ ಎಂದು ಕೇಳುತ್ತಾನೆ. ಆತ್ಮಾನಂದ ಮಹಾರಾಜರು, ನೀನು ನಾನೋರ್ವ ರಾಜ ಎಂಬ ಅಹಂಕಾರವನ್ನು ಬಿಟ್ಟು ಗುಡಿಸಲಿಗೆ ಬಂದೆ ಹಾಗೂ ಗುಡಿಸಲಿಗೆ ಬಂದ ನಂತರವೂ ನಾಲ್ಕು ಅಡಿಯ ಬಾಗಿಲಿನಿಂದ ಬಗ್ಗಿ ನನ್ನ ಬಳಿ ಬಂದಿರುವೆ. ಇದೇ ನಿನ್ನ ಆಧ್ಯಾತ್ಮದ ಮೊದಲ ಪಾಠವಾಗಿತ್ತು. ನೀನು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರುವೆ. ನಾಳೆಯಿಂದ ನಾನು ನಿನ್ನ ಸಮಯಕ್ಕೆ ಅನುಗುಣವಾಗಿ ಅರಮೆಗೆ ಅರಮನೆಗೆ ಬರುವೆನು ಎಂದು ಹೇಳಿದರು. ವಿದ್ಯಾ ವಿನಯೇನ ಶೋಭತೆ ಎಂಬ ಗಾದೆ ಮಾತಿದೆ. ಯಾವುದೇ ವಿಷಯವನ್ನು ಕಲಿಯಲು ನಮ್ಮಲ್ಲಿ ಮುಖ್ಯವಾಗಿ ವಿನಯವೆಂಬ ಗುಣವಿರಬೇಕು. ಅಹಂಕಾರಿ ಮನುಷ್ಯನಿಗೆ ವಿದ್ಯೆಯಿಂದ ಏನೂ ಲಾಭವಾಗುವುದಿಲ್ಲ ಅಲ್ಲವೇ? ಸರ್ವೇ ಜನ ಸುಖಿನೋ ಭವಂತು.